ಬೀದಿ ವ್ಯಾಪಾರಿಗಳಿಂದ ಪಟಾಕಿ ಹಚ್ಚಿ ಸಂಭ್ರಮಾಚರಣೆ. KKRTC ನಿಗಮ ಮಂಡಳಿಯ ನೂತನ ಅಧ್ಯಕ್ಷರ ಆಯ್ಕೆ ಹಿನ್ನೆಲೆಯಲ್ಲಿ ದೇವಲ ಗಾಣಗಾಪುರದಲ್ಲಿ ಹರ್ಷೋದ್ಗಾರ. ಅಫಜಲಪುರ ತಾಲೂಕಿನ ಪ್ರಸಿದ್ಧ ಧಾರ್ಮಿಕ ಕೇಂದ್ರ ದೇವಲ ಗಾಣಗಾಪುರ ಗ್ರಾಮದಲ್ಲಿ ಇಂದು ಹರ್ಷೋದ್ಗಾರಗಳ ನಡುವೆ ಬೀದಿ ವ್ಯಾಪಾರಿಗಳ ಸಂಘದವರು ಪಟಾಕಿ ಹಚ್ಚಿ ಸಂಭ್ರಮಾಚರಣೆ ನಡೆಸಿದರು. ಇದು ನೂತನವಾಗಿ KKRTC ಮಂಡಳಿಯ ಅಧ್ಯಕ್ಷರಾಗಿ ಅರುಣ್ ಕುಮಾರ್ MY Patil ಅಧಿಕಾರ ಸ್ವೀಕರಿಸಿದ ಹಿನ್ನೆಲೆಯಲ್ಲಿ ಆಯೋಜಿಸಲಾದ ವಿಶೇಷ ಹರ್ಷಾಚರಣೆ ಆಗಿತ್ತು. ದತ್ತಾತ್ರೇಯ ದೇವಾಲಯದ ಮುಂಭಾಗದಲ್ಲಿ ನಡೆದ ಈ ಸಂಭ್ರಮದಲ್ಲಿ ಗ್ರಾಮಸ್ಥರು ಹಾಗೂ ಬೀದಿ ವ್ಯಾಪಾರಿಗಳು ಭಾಗವಹಿಸಿ ಪಟಾಕಿ ಹಚ್ಚಿ ಸಂತೋಷ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಹಾಂತ ಮೂರನೆತ್ತಿ ಅವರು, ಅದೇ ರೀತಿ ದತ್ತಪ್ಪ ದೇವರಮನಿ ಅವರು ಹೇಳಿದರು.
ನೋಡ್ರಿ, ಯಾರಿಗೂ ಹೊಲ ಮನಿ ಏನೂ ಇಲ್ರಿ, ಎಲ್ಲ ರಟ್ಟಿ ಮೇಲೆ ಅದ.
ಅರುಣಗೌಡ ಪಾಟೀಲ್ ಅವರಿಗೆ, ಅರುಣಗೌಡ ಪಾಟೀಲ್ ಅವರಿಗೆ. KSRTC ಅಧ್ಯಕ್ಷರಾದ, ನೂತನವಾಗಿ ಅಧ್ಯಕ್ಷರಾದ ಅರುಣ್ ಗೌಡ ಪಾಟೀಲ್ ಅವರು ವತಿ ಅವರಿಗೆ ನಮ್ಮ ವ್ಯಾಪಾರ ಸಂಘದ ಅಧ್ಯಕ್ಷ ವತಿಯಿಂದ ನಾವು ಇವತ್ತ ಅಭಿನಂದನೆ ಸಲ್ಲಿಸುತ್ತಿದ್ದೇವೆ. ಯಾಕಂದ್ರೆ ನಮ್ಗೆ ದಬ್ಬಾಳಿಕೆ ಮಾಡ್ತಾ ಇದ್ದರು. ಇವತ್ತಿನ ದಿವಸ ನಮ್ಮ ಅವರು ಶುಭ ಒಂದು ಸಂದೇಶ ಇದೆ ಅವರಿಗೆ. ಇವತ್ತಿನ ದಿನ ನಮಗೂ ವ್ಯಾಪಾರ ಸಂಘದವರಿಗೆ ಆಯ್ತಪ್ಪ ಮಾಡ್ರಿ ಅಂತ ಹೇಳಕ್ಕೆ ಸಹಕಾರ ಮಾಡಿದ್ದಾರೆ. ಅವರಿಗೆ ನಮ್ಮ ಅಭಿನಂದನೆಗಳು ಸಲ್ಲಿಸುತ್ತೇನೆ. MI Patil ಅವರಿಗೆ, ಅರುಣ್ ಗೌಡ್ರ ಅವರಿಗೆ.
ಮುಗಿದೆ ಅನ್ನ ಎಲ್ಲ ನಮ್ಮ ವ್ಯಾಪಾರ ಸಂಘ ಅವರಿಗೆ ಎಲ್ಲರಿಗೂ ಒಂದು ಸಹಕಾರ ಕೊಟ್ಟಿದ್ದೊಂದು ಮನವಿ ನಂದಿಂದ ಎಲ್ಲರೂ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಒಂದು ಕಷ್ಟ, 4 ತಿಂಗಳಿಂದ ಅವ್ರ ಹೊಟ್ಟಿ ಗಂಜಿ ಇರ್ಲಾರ್ದ ಇದ್ದಿರು. ಈಗ ಅವ್ರ ಪುಣ್ಯಲೇ ಅವರೊಂದು ಆಶ್ವಾಸನೆ ಕೊಟ್ಟಾರ. ಅವ್ರಿಂದ ನಾವು ಈಗ ಕೂತೀವಿ. ಯಾರು ಬರ್ತಕ, MLA ಅವ್ರು ಬರ್ತಕ ನಾವು ಯಾವ್ದು ಇದು ಮಾಡಲ್ಲ. ನಮಗ್ ಈ ಧೈರ್ಯ ಕೊಟ್ಟೆ ಅರುಣ್ ಕುಮಾರ್ ಪಾಟೀಲ್ ಅವರು. ಅರುಣ್ ಕುಮಾರ್ ಪಾಟೀಲ್ ಅವರಿಗೆ.
ಈ ಸಂದರ್ಭದಲ್ಲಿ ಲಕ್ಷ್ಮೀಕಾಂತ್ ಪಟೇದ, ಗುಂಡಪ್ಪ ಕಲ್ಲು, ಕಮಲೇಶ ಮುದಕಣ, ಯಲ್ಲಪ್ಪ ಮುದಕಣ, ಸದಾಶಿವ ಪಾಂಡ್ರೆ, ಶಿಪ್ರಾತ ಹೊನ್ನರ, ಅಲೋಕ ಕಾಡಪ್ಪಗೋಳೆ ಹಾಗೂ ಅನೇಕ ಬೀದಿ ವ್ಯಾಪಾರಿಗಳು ಭಾಗವಹಿಸಿದ್ರು. ದೇವಲ ಗಾಣಗಾಪುರದ ಬೀದಿ ವ್ಯಾಪಾರಿಗಳ ಈ ಹರ್ಷಾಚರಣೆ ಗ್ರಾಮದಲ್ಲಿ ಸಂಭ್ರಮದ ವಾತಾವರಣ ಸೃಷ್ಟಿಸಿತು. ವರದಿ ಇಮ್ರಾನ್ ಮನಿಯಾರ, ಅಫಜಲಪುರ.